ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports Official YouTube channel. Team ಇಂಡಿಯಾದ ಸ್ಟಾರ್ ಯುವ ಕ್ರಿಕೆಟಆಟಗಾರ ಸಾವನ್ನಪ್ಪಿದ್ದಾರೆ. ಇನ್ನು ಯಾರು ಆ ಸ್ಟಾರ್ ಆಟಗಾರ ಅಂತ ಕೇಳೋದಾದರೆ ನೋಡ್ಬೋದು, ಇನ್ನು Team india ಪರ ಇವರು ಆಡಿಲ್ಲ. ಇನ್ನು ಮೂವತ್ತೊಂಬತ್ತು ವರ್ಷದ ಸರ್ವಜಿತ್ ಬ್ಯಾನರ್ಜಿ ಅವರು ಇದೀಗ ಸಾವನ್ನಪ್ಪಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರ vijay hajare trophyಯಲ್ಲಿ ಒಡಿಸ್ಸಾ ವಿರುದ್ಧ ಬೆಂಗಾಲ್ ತಂಡದ ಪರ ಇವರು ಪಾದಾರ್ಪಣೆ ಮಾಡಿದರು. ಹೀಗಾಗಿ ಮೂರು ರಣಜಿ ಪಂದ್ಯಗಳಲ್ಲೂ ಕೂಡ ಇವರು ಉತ್ತಮ ಪ್ರದರ್ಶನ ಕೊಟ್ಟಿದ್ದರು. ತೊಂಬತ್ತು ವರ್ಷದ ಇವರೇನಪ್ಪ ಅಂದರೆ ರಣಜಿ, vijay hajare trophy ಸೇರಿದಂತೆ ಹಲವು B C C I ಟೂರ್ನಿಗಳಲ್ಲಿ ತಂಡವನ್ನು ಗೆಲ್ಲಿಸಿದ ಬ್ಯಾಟರ್. ಅಂದರೆ ಒಂಥರ ಸೂಪರ್ ಸ್ಟಾರ್ ಅಂತಲೇ ಹೇಳ್ಬೋದು. ಬಟ್ ಇವರು ಟೀಮ್ ಇಂಡಿಯಾಗೆ ಪಾದಾರ್ಪಣೆ ಮಾಡಿಲ್ಲ ಅನ್ನೋದೇ ಬೇಜಾರಾಯಿತು. ಹೀಗಾಗಿ ಇವರು ಸಾವನ್ನು ಒಪ್ಪಿದ್ದು ಇದೀಗ ಇಡೀ ಕ್ರಿಕೆಟ್ ಲೋಕವೇ ತಲ್ಲಣಗೊಂಡಿದೆ ಅಂತ ಹೇಳ್ಬೋದು. ಇವರಿಗೆ ಹೃದಯಾಘಾತ ಆಗಿದೆ ಅಂತ ಕೂಡ ಇಲ್ಲಿ ಮಾಹಿತಿ ಬಂದಿದೆ. ಇದು ಏನಪ್ಪ ಅಂದರೆ ಕ್ರಿಕೆಟ್ ಲೋಕಕ್ಕೆ, ಅದರಲ್ಲೂ ಬೆಂಗಾಲ್ ಕ್ರಿಕೆಟ್ ಲೋಕಕ್ಕೆ ಒಂಥರ ಶಾಕ್ ನ್ಯೂಸ್ ಅಂತಲೇ ಹೇಳ್ಬೋದು. ಬಟ್ ಇದು ಏನಪ್ಪ ಅಂದರೆ ಎಲ್ಲರಿಗೂ ಕೂಡ ಇದೀಗ ಬೇಜಾರಾಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.